ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ನೀವು ಸಾಮಾಜಿಕ ಜಾಲತಾಣಗಳಲ್ಲಿ ಶಿವನ ಈ ದೊಡ್ಡದಾದ ಪ್ರತಿಮೆಯನ್ನು ನೋಡಿರಬಹುದು. ಪಶ್ಚಿಮ ಘಟ್ಟದ ವೆಲ್ಲಿಯಂಗಿರಿ ಪರ್ವತಗಳ ತಪ್ಪಲಿನಲ್ಲಿರುವ ಆದಿಯೋಗಿ ಶಿವ ಪ್ರತಿಮೆಯು ವಿಶ್ವದ ಅತಿದೊಡ್ಡ ಪ್ರತಿಮೆಯಾಗಿದ್ದು, ಇದನ್ನು ಶಿವನಿಗೆ ಸಮರ್ಪಿಸಲಾಗಿದೆ. ಈ ಉಕ್ಕಿನ ಶಿಲ್ಪವು ಆದಿಯೋಗಿಯಾದ ಶಿವನನ್ನು ಯೋಗ ಸಾಧನೆಯ ಮಾದರಿಯಾಗಿ ಚಿತ್ರಿಸುತ್ತದೆ. ಶಿವನ ಭಾವಮಯ ಅಭಿವ್ಯಕ್ತಿ, ಉದ್ದನೆಯ ಭುಜದ ಆಕಾರದ ಕೇಶ ಹಾಗೂ ಶಾಂತ ಸ್ವರೂಪ ಈ ಪ್ರತಿಮೆಗೆ ವಿಶಿಷ್ಟತೆ ನೀಡುತ್ತದೆ. ಈ ಶಿಲ್ಪವು ಯೋಗ ಮತ್ತು ಆಧ್ಯಾತ್ಮಿಕತೆಯ ಪರಮೋನ್ನತ ತೇಜಸ್ಸಿನ ಸಂಕೇತವಾಗಿ ಧ್ಯಾನ ಮತ್ತು ಸಾಂಸ್ಕೃತಿಕ ಪ್ರೇರಣೆಯ ಕೇಂದ್ರವಾಗಿದೆ. ಆದಿಯೋಗಿ ಶಿವ ಪ್ರತಿಮೆ ಭಾರತದ ತಮಿಳುನಾಡಿನ Coimbatore ಇನ ಇಷಾ ಯೋಗ ಕೇಂದ್ರದಲ್ಲಿ ಸ್ಥಾಪಿಸಲಾದ ಮಹಾಕಾಯ ಶಿಲ್ಪವಾಗಿದೆ. ಈಶಾ ಫೌಂಡೇಶನ್ನ ಸಂಸ್ಥಾಪಕ ಸದ್ಗುರು ಜಗ್ಗಿ ವಾಸುದೇವ್ ವಿನ್ಯಾಸಗೊಳಿಸಿದ ಈ ಪ್ರತಿಮೆಯನ್ನು ಪ್ರಧಾನಿ ನರೇಂದ್ರ ಮೋದಿಯವರು ಉದ್ಘಾಟಿಸಿದರು. ಯೋಗದ ಮೂಲಕ ಜನರನ್ನು ಆಂತರಿಕ ಯೋಗಕ್ಷೇಮದತ್ತ ಪ್ರೇರೇಪಿಸಲು ಇದನ್ನು ಸ್ಥಾಪಿಸಲಾಯಿತು. ಆದಿಯೋಗಿ ಪ್ರತಿಮೆಯು 112 ಅಡಿ ಎತ್ತರ, 147 ಅಡಿ ಉದ್ದ ಮತ್ತು 82 ಅಡಿ ಅಗಲವಿರುವ ಶಿವನ ಉಕ್ಕಿನ ಪ್ರತಿಮೆಯಾಗಿದ್ದು, 500 ಟನ್ ಉಕ್ಕಿನಿಂದ ಕೆತ್ತಲಾಗಿದೆ. ಇದನ್ನು ಗಿನ್ನಿಸ್ ವಿಶ್ವ ದಾಖಲೆಗಳು ವಿಶ್ವದ ಅತಿದೊಡ್ಡ ಬಸ್ಟ್ ಶಿಲ್ಪವೆಂದು ಗುರುತಿಸಿವೆ. ಯೋಗೇಶ್ವರ ಲಿಂಗ ಎಂಬ ಲಿಂಗವನ್ನು ಪ್ರತಿಷ್ಠಾಪಿಸಿ ಪ್ರತಿಮೆಯ ಮುಂದೆ ಇರಿಸಲಾಯಿತು. ಇದು ಶಿವನನ್ನು ಯೋಗಿಯಾಗಿ ಬೆಳಕು ಮತ್ತು ಧ್ವನಿ ಪ್ರದರ್ಶನ ನೀಡುವ ಸ್ಥಳವಾಗಿದೆ. ಇದನ್ನು ಭಾರತದ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರು ಉದ್ಘಾಟಿಸಿದರು. ಆದಿಯೋಗಿ ದಿವ್ಯ ದರ್ಶನಂ ಎಂಬುದು 3D laser ಪ್ರದರ್ಶನವಾಗಿದ್ದು, ಇದು ಆದಿಯೋಗಿಯ ಕತೆ ಮತ್ತು ಯೋಗ ವಿಜ್ಞಾನವನ್ನು ಮನುಷ್ಯರಿಗೆ ಹೇಳುತ್ತದೆ. ಇದು 14 ನಿಮಿಷಗಳ ಬೆಳಕು ಮತ್ತು ಧ್ವನಿ ಪ್ರದರ್ಶನವಾಗಿದ್ದು, ಇದನ್ನು ಆದಿಯೋಗಿ ಪ್ರತಿಮೆಯ ಮೇಲೆ ಪ್ರಕ್ಷೇಪಿಸಲಾಗುತ್ತದೆ. ಆದಿಯೋಗಿಯ ದಿವ್ಯ ದರ್ಶನವನ್ನು ಪ್ರತಿದಿನ ಸಂಜೆ 7 ಗಂಟೆಗೆ ನಡೆಸಲಾಗುತ್ತದೆ. ಶಿಲ್ಪದ ಬುಡದಲ್ಲಿ ಒಂದು ದೇವಾಲಯವಿದೆ. ಇದನ್ನು ಧ್ಯಾನ ಮತ್ತು ಜಪಕ್ಕೆ ಬಳಸಬಹುದು. ಈ ಸ್ಥಳವು ಪ್ರವಾಸಿಗರು ಮತ್ತು ಸ್ಥಳೀಯರಿಂದ ತುಂಬಿರುತ್ತದೆ. ಸಮಂಜಸವಾದ ಬೆಲೆಯಲ್ಲಿ ದಕ್ಷಿಣ ಭಾರತೀಯ ಆಹಾರವನ್ನು ಮಾರಾಟ ಮಾಡುವ ಕೆಫೆಟೇರಿಯಾ ಕೂಡ ಇದೆ. ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆದಿಯೋಗಿಯನ್ನು ಉದ್ಘಾಟಿಸಿದರು. ಸದ್ಗುರುಗಳು ಬರೆದ Adiyogi the origins of yoga ಎಂಬ ಪುಸ್ತಕವನ್ನು ಸಹ ಅವರು ಬಿಡುಗಡೆ ಮಾಡಿದರು.
ಪ್ರತಿಮೆಯ ಅನಾವರಣವನ್ನು ಗುರುತಿಸಲು ಇಶಾ ಫೌಂಡೇಶನ್ Adiyogi ಯೋಗದ ಮೂಲ ಎಂಬ ಹಾಡನ್ನು ಬಿಡುಗಡೆ ಮಾಡಿತು. ಇದಕ್ಕೆ ಪ್ರಸೂನ್ ಜೋಶಿ ಸಾಹಿತ್ಯ ಬರೆದಿದ್ದಾರೆ. ಇದನ್ನು ಕೈಲಾಶ್ ಖೇರ್ ಹಾಡಿದ್ದಾರೆ. ಪ್ರತಿಮೆಯ ಎತ್ತರ 112 ಅಡಿಗಳು. ಯೋಗ ಸಂಸ್ಕೃತಿಯಲ್ಲಿ ಉಲ್ಲೇಖಿಸಲಾದ ಮೋಕ್ಷವನ್ನು ಸಾಧಿಸಲು 112 ಸಾಧ್ಯತೆಗಳನ್ನು ಮತ್ತು ಮಾನವ ವ್ಯವಸ್ಥೆಯಲ್ಲಿರುವ 112 ಚಕ್ರಗಳನ್ನು ಸಂಕೇತಿಸುತ್ತದೆ. ಯೋಗವನ್ನು ಪ್ರೇರೇಪಿಸುವ ಮತ್ತು ಉತ್ತೇಜಿಸುವ ಉದ್ದೇಶದಿಂದ ಈ ಶಿಲ್ಪವನ್ನು ನಿರ್ಮಿಸಲಾಗಿದೆ. ಪ್ರತಿಮೆಯನ್ನು ಆದಿಯೋಗಿ ಎಂದು ಕರೆಯಲಾಗುತ್ತದೆ, ಅಂದರೆ ಯೋಗದ ಮೂಲ ಶಿವನಂತೆ ಮೊದಲ ಯೋಗಿ. ಈ ಆಕೃತಿಯನ್ನು ಮೋಕ್ಷವನ್ನು ಚಿತ್ರಿಸಲು ವಿನ್ಯಾಸಗೊಳಿಸಲಾಗಿದೆ. ಈ ಲಿಂಗವು ಹೃದಯ ಚಕ್ರವನ್ನು ಹೊಂದಿಲ್ಲ. ಅದನ್ನು ಹೃದಯಹೀನ ಯೋಗಿಯ ಸಂಕೇತವೆಂದು ಹೇಳಲಾಗುತ್ತದೆ. ಲಿಂಗವು 5 ಚಕ್ರಗಳನ್ನು ಹೊಂದಿದೆ: ಮೂಲಚಕ್ರ, ಪವಿತ್ರ ಚಕ್ರ, ಸೌರ ಪ್ಲೆಕ್ಸಸ್ ಚಕ್ರ, ಗಂಟಲು ಚಕ್ರ ಮತ್ತು ಮೂರನೇ ಕಣ್ಣಿನ ಚಕ್ರ. ಈ ಪ್ರತಿಮೆ ಧ್ಯಾನಲಿಂಗ ಸಂಕೀರ್ಣದಲ್ಲಿದೆ. ನೀವು ಸಾರ್ವಜನಿಕ ಸಾರಿಗೆಯ ಮೂಲಕ ಪ್ರಯಾಣಿಸಲು ಬಯಸಿದರೆ ನೀವು ಗಾಂಧಿಪುರಂ ಬಸ್ ನಿಲ್ದಾಣದಿಂದ ರಾಜ್ಯ ಬಸ್ ಅನ್ನು ತೆಗೆದುಕೊಳ್ಳಬಹುದು. ಇದು ಪ್ರತಿ 45 ನಿಮಿಷಗಳಿಗೊಮ್ಮೆ ಸಂಕೀರ್ಣದ ದ್ವಾರಕ್ಕೆ ಬಸ್ ಅನ್ನು ಕಳುಹಿಸಲಾಗುತ್ತದೆ. ಧ್ಯಾನಲಿಂಗ ದೇವಸ್ಥಾನದಿಂದ ನೀವು 7 ನಿಮಿಷಗಳ ಸಣ್ಣ ನಡಿಗೆಯ ಮೂಲಕ ಶಿಲ್ಪವನ್ನು ತಲುಪಬಹುದು. ನೀವು ನಡೆಯಲು ಸಿದ್ಧರಿಲ್ಲದಿದ್ದರೆ ಎತ್ತಿನ ಬಂಡಿಗಳು ಮತ್ತು ತೆರೆದ ರಿಕ್ಷಾ ಸೌಲಭ್ಯಗಳು ಲಭ್ಯವಿದೆ. ಅದು ನಿಮ್ಮನ್ನು ಆದಿಯೋಗಿಗೆ ಕರೆದೊಯ್ಯುತ್ತದೆ. ಪ್ರತಿಮೆಯ ಸುತ್ತಮುತ್ತಲಿನ ಶಾಂತಮಯ ವಾತಾವರಣ ಮತ್ತು ಪ್ರತಿದಿನ ನಡೆಯುವ ಧ್ಯಾನ ಯೋಗ ಕಾರ್ಯಕ್ರಮಗಳು ಇಲ್ಲಿಗೆ ಭೇಟಿ ನೀಡುವ ಪ್ರತಿಯೊಬ್ಬರಿಗೂ ಆಂತರಿಕ ಶಾಂತಿ ಮತ್ತು ಆತ್ಮಜ್ಞಾನವನ್ನು ನೀಡುವಂತೆ ಮಾಡುತ್ತದೆ. ಆದಿಯೋಗಿ ಶಿವನ ಪ್ರತಿಮೆ ಮಾನವನ ಆತ್ಮೋನ್ನತಿಯ ಸಂಕೇತವಾಗಿ ಸದಾಕಾಲವೂ ಯೋಗ ಮತ್ತು ಜ್ಞಾನದ ಮಹತ್ವವನ್ನು ಪ್ರತಿಪಾದಿಸುತ್ತದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.